ಹಾಯ್ ಸ್ನೇಹಿತರೆ, welcome back to my YouTube channel Roopasridhar vlogsಗೆ ಸ್ವಾಗತ. ಸೊ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು, ನಾವು ಮೇ ತಿಂಗಳಲ್ಲಿ ನನ್ನ ಮಗನಿಗೆ ಮುಡಿ ಕೊಡೋದಕ್ಕೆ ಹೋಗಿದ್ವಿ ಮಹದೇಶ್ವರನ ಬೆಟ್ಟಕ್ಕೆ. ಸೊ ಆ ಒಂದು ವಿಡಿಯೋಸ್ನೆಲ್ಲ ನಾನು ಈಗ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಗ್ಯಾಪ್ ಆಯಿತು, ಇರಲಿ ಪರವಾಗಿಲ್ಲ. ಸೊ ನಾವು ಏನಕ್ಕೆ ಹೋಗಿದ್ದಿತ್ತು, ಯಾರು ಹರಕೆ ಮಾಡ್ಕೊಂಡಿದ್ದಿತ್ತು, ಸೊ ಹರಕೆ ಈಡೇರಿದೆಯಾ, ಸೊ ಅದ್ರ ಬಗ್ಗೆ ಎಲ್ಲ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಹೋಗಿದ್ದಿತ್ತು ಮಹದೇಶ್ವರನ ಬೆಟ್ಟಕ್ಕೆ. ಸೊ ಅದ್ರ ವಿಡಿಯೋ ಎಲ್ಲ ನಾನು ಪಾರ್ಟ್ 1 ಪಾರ್ಟ್ 2 ಅಂತೇಳಿ ಒಂದು 4 ವಿಡಿಯೋನ ಮಾಡಿದ್ದೀನಿ. ಸೊ ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರ್ಸೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಭಾನುವಾರ ಹೋಗಿ ಸೋಮವಾರ ಸಂಜೆ ಹಂಗೆ ಬಂದಿತ್ತು. ಸೊ ಅದರದ್ದು ಫುಲ್ ವಿಡಿಯೋನ ನಾನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ. ಸೊ ವಿಡಿಯೋ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ನ ಮಾಡಿ.
ಈಗ ಹೊರಟಿದ್ದೀವಿ ಸ್ನೇಹಿತರೆ. ಸೊ ಫಸ್ಟು ನಾವು ಅಮ್ಮನ ಮನೆಗೆ ಹೋದ್ವಿ. ಸೊ ಶನಿವಾರ ಅಮ್ಮನ ಮನೆಗೆ ಹೋದ್ವಿ, ಅಲ್ಲೇ ನೈಟ್ ಉಳ್ಕೊಂಡು ಬೆಳಿಗ್ಗೆ ಎದ್ದು ಈಗ ಹೊರಟಿದ್ದೀವಿ. ಸೊ ನಾವು ಹೋಗ್ತಾ ಇರೋದು ನನ್ನ ಹಸ್ಬೆಂಡು, ನಾನು, ನನ್ನ ಮಗ, ನನ್ನ ತಮ್ಮ. ನನ್ನ ಮಗಳು ಬರ್ತಾ ಇಲ್ಲ. ನನ್ನ ಮಗಳಿಗೆ ನಮ್ಮ ಅಮ್ಮಂಗೆ ಇಬ್ರಿಗೂ ಸ್ವಲ್ಪ ಕಾರಂದರೆ ಅಷ್ಟಕ್ಕಷ್ಟೇ ಆಗೋಲ್ಲ, ವಾಮಿಟ್ ಮಾಡ್ಕೊಳ್ತಾರೆ. ಸೊ ಇಲ್ಲಿಂದ ನಾವು ಊರಿಗೆ ಹೋಗ್ಬೇಕಾದ್ರೇ ನನ್ನ ಮಗಳು ವಾಮಿಟ್ ಮಾಡ್ಕೊಳ್ತಾಳೆ ಒಂದು 1 ಅವರ್ ಜರ್ನಿಲಿ. ಅಂಥದ್ರಲ್ಲಿ ನಾವು ಅಷ್ಟು ದೂರ ಹೋಗ್ಬೇಕಾದ್ರೆ ಸೊ ಹೇಗೆ ಕರ್ಕೊಂಡು ಹೋಗೋದು ಅಂತೇಳಿ ನಾವು ಮನೇಲಿ ಬಿಟ್ವಿ. ಸೊ ನಮ್ಮ ಮಾವನ ಮಗ ಎಲ್ಲ ಇದ್ದಾರಲ್ಲ, ಸೊ ಆಟ ಆಟ ಆಡ್ಕೊಂಡು ಇರ್ತಾಳೆ ನಮ್ಮ ಅಮ್ಮನ ಜೊತೆ ಅಂತೇಳಿ. ಸೊ ಅಮ್ಮನೂ ಕೂಡ ಇದ್ದರು, ರಜಾ ಹಾಕಿದ್ರು ಕೂಡ ಅವರು ಮಂಡೇ ಎಲ್ಲ ನಾವು ನೀವು ಹೋಗಿ ಬನ್ನಿ ನಾನು ಇರ್ತೀನಿ ಅಂದರು. ಸೊ ಈಗ ಹೊರಟ್ವಿ. ನೋಡಿ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಅಕ್ಕ ಎಲ್ಲ ಬಾಯ್ ಮಾಡ್ತಾ ಇದ್ದಾರೆ. ಸೊ ಅದೇ ನಮ್ಮ ಅಮ್ಮನ ಮನೆ. ಹೋಗ್ತಾ ಪಾಪು ಕೂಡ ಮಲ್ಕೊಂಡ, ಗಾಳಿ ಮಾತ್ರ ಸಖತ್ತಾಗಿ ಬೀಸ್ತಾ ಇತ್ತು. ಸೊ ಬಿಸಿಲೇನಿರಲಿಲ್ಲ ನಾವು ಹೋದಂಥ ಟೈಮಲ್ಲಿ. ನನ್ನ ಮಗಳಿಗೆ ಬೇಸಿಗೆ ರಜಾ ಕೊಟ್ಟಿದ್ದರಿಂದ ನಾವು ಅವಾಗೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಈ ಹರಕೆ ಬಂದು ಸ್ನೇಹಿತರೆ, ಸೊ ಯಾರು ಮಾಡ್ಕೊಂಡಿದ್ದಿತ್ತು ಅಂದರೆ ನನ್ನ ತಮ್ಮ. ನನ್ನ ತಮ್ಮ ಮಾಡ್ಕೊಂಡಿದ್ದಿದ್ದು ಹರಕೆನ ನಾವು ತೀರಿಸ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಅವನು ನನ್ನ ಮಗ ಹುಡೋ ಮುಂಚೆನೇ ನಮ್ಮ ಅಕ್ಕನಿಗೆ ಗಂಡು ಮಗು ಆಗಲಿ ಅಂತೇಳಿ ಕಾಲ್ನಡಿಗೆಯಲ್ಲಿ ಹೋಗಿ ಹರಕೆ ಮಾಡ್ಕೊಂಡು ಬಂದಿದ್ದ. ಅವನು 3 ಸಲ ಕಾಲ್ನಡಿಗೆಯಲ್ಲಿ ಹೋಗಿದ್ದಾನೆ. ಸೊ ಆವಾಗ ಮಾಡ್ಕೊಂಡು ಬಂದಿದ್ದಿತ್ತು. ಸೊ ಏನಾದರೂ ಗಂಡು ಮಗು ಆದರೆ ನಾನು ನಮ್ಮ ಅಕ್ಕ ಫ್ಯಾಮಿಲಿ ಸಮೇತ ಬಂದು ನಿಮ್ಮ ಮುಡಿ ಕೊಡ್ತೀವಿ ದೇವರೇ, ನಮ್ಮ ಕೈಲಾಗಿದ್ದ ಕಾಣಿಕೆನ ಕೊಡ್ತೀವಿ ಅಂತೇಳಿ ಹರಕೆನ ಮಾಡ್ಕೊಂಡಿದ್ದ. ಸೊ ಆ ಹರಕೆನ ನಾವು ಈಗ ತೀರಿಸ್ತಾ ಇದ್ದೀವಿ. ಹಾಗೆ ನಮಗೆ ಗಂಡು ಮಗು ಆಗಿರೋದ್ರಿಂದ ಇವಾಗ ನಾವು ಹೋಗಿ ಹರಕೆನ ತೀರಿಸ್ತಾ ಇದ್ದೀವಿ. ಸೊ ಒಳ್ಳೇದಾಗುತ್ತೆ, ನಂಬಿಕೆ ಇಡಿ. ನಂಬಿಕೆ ಇಲ್ಲದೆ ನೀವು ಪೂಜೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನಂಬಿಕೆ ಇರಬೇಕು, ಮೊದಲು ನಂಬಬೇಕು ದೇವ್ರನ್ನ, ಆಮೇಲೆ ನಾವು ಅಂದ್ಕೊಂಡಿರೋದಾಗತ್ತದು ಆಗೋವಂಥದ್ದು. ಕೆಲವ್ರು ಹೇಳ್ತಾರೆ ಏನಾಗುತ್ತೆ ಏನು ಮಹಾ ಅಂತ, ನಿಜವಾಗ್ಲೂ ಆಗುತ್ತೆ ಸ್ನೇಹಿತರೆ. ಸೊ ನಂಬಿಕೆ ಇಡಿ, ಪ್ರೀತಿ ವಿಶ್ವಾಸದಿಂದ ಪೂಜೆನ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ. ಸೊ ನನ್ನ ತಮ್ಮ ಫಸ್ಟ್ ಸಲ ಹೋದಾಗ ಎಷ್ಟೊಂದು ಜನ ಹೇಳಿದ್ರಂತೆ, ಕಾಲೆಲ್ಲ ತುಂಬ ನೋವುತ್ತಿದ್ದಾಗ ನಡಿಗೆಲೆ ತಪ್ಪು ಕಾಣಿಕೆ ಕೊಟ್ಬಿಟ್ಟು ಬಸ್ ಹತ್ತು ಹೋಗು, ನಿನ್ನ ಕೈಲಿ ಆಗಲ್ಲ ಅಂತೇಳಿ. ಅವ್ನು ಸ್ವಲ್ಪ ದಪ್ಪ ಇದ್ದಿದ್ದರಿಂದ ಗೊತ್ತಲ್ಲ, ದಪ್ಪ ಇರೋರು ಎಷ್ಟು ದೂರ ನಡೆಯೋಕ್ಕಾಗುತ್ತೆ. ಆದರೂ ಕೂಡ ಇಲ್ಲ, ನಾನು ಹರಕೆ ತೀರಿಸಲೇಬೇಕು ಅಂತೇಳಿ ಪಾಪ ಅವನು ಹರಕೆನ ಕಟ್ಟಿ ಆ ಮಹದೇಶ್ವರನ ಬೆಟ್ಟದವರೆಗೂ ನಡ್ಕೊಂಡೇ ಹೋಗಿ ಹರಕೆನ ತೀರಿಸಿದ್ದಾನೆ ಅವನು. ಅಲ್ಲಿಗೆ ಹೋದ್ಮೇಲೆ ಅವನು ಮತ್ತೆ ಹರಕೆ ಮಾಡ್ಕೊಂಡಿರೋದು, ನಮ್ಮ ಅಕ್ಕನಿಗೆ ಗಂಡು ಮಗು ಆದರೆ ನಾನು ನಮ್ಮ ಅಕ್ಕನ ಒಂದು ಫ್ಯಾಮಿಲಿ ಸಮೇತ ಬಂದು ನನ್ನ ಪಾಪುಗೇನಿದೆ ಮುಡಿ ಕೊಡ್ತೀವಿ ಅಂತೇಳಿ ಹರ್ಸ್ಕೊಂಡಿದ್ದ. ಸೊ ಅದನ್ನು ನಾವು ಇವಾಗ ಮಾಡ್ತಾಯಿದ್ದೀವಿ. ಅಲ್ಲಿ ಮಧ್ಯ ಊಟ ಮಾಡೋಕ್ಕೆ ಅಂತೇಳಿ ಕಾರ್ ನಿಲ್ಲಿಸಿದ್ವಿ. ನನ್ನ ತಮ್ಮನಿಗೆ ಏನಾಗಿತ್ತು ಅಂದರೆ, ಅವನು ಕೆಲಸ ಮಾಡಬೇಕಾದ್ರೆ ಮಿಷಿನು ಕಾಲು ಮೇಲೆ ಬಿದ್ದು ಕಾಲು ಸ್ವಲ್ಪ ಸ್ಟಿಚಿಂಗ್ ಹಾಕಿದ್ರು. ಸೊ ಅವಾಗ ಒಂದು ತಿಂಗಳಾಗಿತ್ತು ಅವನಿಗೆ ಆ ರೀತಿ ಎಲ್ಲ ಆಗಿ. ನೋವು ಕಡಿಮೆ ಇದ್ದಿದ್ದರಿಂದ ನಡಿ ಹೋಗ್ಬೋದು ಅಂತೇಳಿ ಕರ್ಕೊಂಡು ಹೋಗಿದ್ವಿ. ಸೊ ನಾವು ಹೋಗ್ಬೇಕಾದ್ರೆ ಮಾತ್ರೆನೆಲ್ಲ ಮರ್ತೋಗಿದ್ವಿ. ಸೊ ಅವನಿಗೆ ನೈಟೆಲ್ಲ ಪೇಯ್ನ್ ಶುರುವಾಯಿತು. ಸೊ ಸಖತ್ ಹಿಂಸೆ ಅನ್ನಿಸ್ತಾಯಿತ್ತು. ಸೊ ಅದೊಂದು ತಪ್ಪು ಕೆಲಸ ಮಾಡ್ಕೊಂಡ್ವಿ, ಮಾತ್ರೆ ತೊಗೊಂಡು ಹೋಗ್ಬೇಕಿತ್ತು. ಅವನು ಗ್ಯಾಪ್ನ ಮಾಡ್ಕೊಳ್ಳಿಲ್ಲ, ನಾನು ಗ್ಯಾಪ್ನ ಮಾಡ್ಕೊಳ್ಳಿಲ್ಲ. ಸೊ ಅವನು ಹೋಗ್ಬೇಕಾದ್ರೆ ಕಾರಲ್ಲಿ ಸುಮಾರು ಹೊತ್ತು ಕೂತಿದ್ರಿಂದ, ಸೊ ಅಲ್ಲೂ ಕೂಡ ದರ್ಶನ ಮಾಡೋದಕ್ಕೆ ಲೈನಲ್ಲಿ ನಿಂತಿದ್ದರಿಂದ ಕಾಲು ನೋವು ಅವನಿಗೆ ನೈಟೇ ಶುರು ಆಗ್ಬಿಡ್ತು. ಸೊ ಅದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ತೋರಿಸ್ತೀನಿ. ಈಗ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಸಿಗೋದು ತಾಳ್ಬೆಟ್ಟ. ಸೊ ಅಲ್ಲಿ ದೀಪನ ಹಚ್ಚಿ ನಾವು ಹೋಗೋ ಅಂಥದ್ದು ಏನೂ ಆಗಬಾರ್ದು. ಸೊ ನಮ್ಮ ಜರ್ನಿ ಏನಿದೆ ಅದಕ್ಕೆ ಅಡೆತಡೆ ಅನ್ನೋದು ಆಗಬಾರ್ದು, ದೇವರೇ ಕಾಪಾಡು ಅಂತೇಳಿ ಅಲ್ಲಿ ನಮಸ್ಕಾರ ಮಾಡಿ ಧೂಪ ಹಾಕಿ ಹೋಗೋ ಅಂಥದ್ದು. ತುಂಬಾ ಖುಷಿ ಆಗ್ತಾಯಿತ್ತು ಸ್ನೇಹಿತರೆ. ಯಾಕಂದರೆ ಮದುವೆಯಾಗಿ 9-10 ವರ್ಷ ಆಯ್ತಾ ಬಂತು. ನಾವು ಈ ರೀತಿಯಾಗಿ ಲಾಂಗ್ ಟ್ರಿಪ್ ಅಂತ ನಾವು ಎಲ್ಲೂ ಹೋಗೇ ಇಲ್ಲ. ನಾವು ಒಂದು ಸಲನೂ ನಾವು ಹೋಗಿಲ್ಲ ಲೈಫಲ್ಲಿ. ಲೈಫಲ್ಲಿ ಅಂದರೆ ಮದುವೆ ಆದಮೇಲೆ ನಾನು ಹೋಗೇ ಇಲ್ಲ. ಮದುವೆ ಮುಂಚೆ ನಾನು ಟ್ರಿಪ್ಪೆಲ್ಲ ಹೋಗ್ತಿದ್ದೆ, ಅಂದರೆ ನಮ್ಮ ಚಿಕ್ಕಮ್ಮ ನಾವು ಎಲ್ಲ ಹೋಗ್ತಾಯಿದ್ವಿ. ಸೊ ಮದುವೆ ಆದಮೇಲೆ ಹೋಗೇ ಇರಲಿಲ್ಲ. ಸೊ ಇದು ಫಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವು ಮೆಮೊರಿಗಳನ್ನೆಲ್ಲ ನಾನು ಸ್ಟೋರ್ ಮಾಡಬೇಕು ಅಂತೇಳಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈಗ ತಾಳ್ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಏನೋ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಅನಿಸ್ತಾಯಿತ್ತು. ಅರ್ಧ ಜರ್ನಿನ ತಲುಪ್ದು ಅನ್ನೋದೊಂದು ನೆಮ್ಮದಿ ಅನ್ನಿಸ್ತಾಯಿತ್ತು ನನಗೆ. ಎಲ್ಲಾದರೂ ಹೋಗ್ಬೇಕಾದ್ರೆ ಸ್ವಲ್ಪ ಹಸಿಬಿಸಿ ಅನ್ನೋದು ಇರುತ್ತಲ್ಲ, ಹೆಂಗೋ ಏನೋ ಅಂತ. ಈ ಕಾರಲ್ಲೆಲ್ಲ ಹೋಗ್ಬೇಕಾದ್ರೆ ಕೆಲವೊಂದು ವೀಡಿಯೋಗಳೆಲ್ಲ ನೋಡಿರ್ತೀವಲ್ಲ, ಅದು ತಟ್ಟಂತ ಬಂದ್ಬಿಡುತ್ತೆ ಮೈಂಡ್ಗೆ, ಭಯ ಭಯ ಆಗ್ತಾ ಇರುತ್ತೆ. ಆದರೂ ಕೂಡ ದೇವ್ರ ಮೇಲೆ ಭಾರ ಹಾಕಿ ನಂಬಿಕೆ ಇಟ್ಟು ಹೊರಟ್ವಿ. ಸೊ ಇಲ್ಲಿ ಸಾಕಷ್ಟು ಜನ ಇದ್ದರು. ಆಗಲೇ ಒಂದು 4 ಗಂಟೆ 5 ಗಂಟೆ ಆಗಿದ್ದರೂ ಕೂಡ ಇಷ್ಟೊಂದು ಜನ ಇದ್ದರು ನೋಡಿ.
ಸೊ ಚೆನ್ನಾಗಿತ್ತು ಒಂದು ನನ್ನ ಈ ಮಹದೇಶ್ವರನ ಬೆಟ್ಟಕ್ಕೆ ಹೋದಂಥ ಅನುಭವ. ಸೊ ನನಗೆ ಫಸ್ಟು ಮೊದಲನೇ ಸಲ ಹೋಗಿರೋದ್ರಿಂದ ನಾನು ಎಲ್ಲನೂ ನೋಡ್ತಾ ಇದ್ದೆ, ಎಲ್ಲ ಹೊಸ ಹೊಸದು ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಒಂದು ಏನು ಬೇಜಾರಂದರೆ ನನ್ನ ಮಗಳು ಇಲ್ಲದೆ ಇರೋದು. ಸೊ ಅವಳಿಗೂ ಕೂಡ ಹೊರಗಡೆ ಎಲ್ಲ ಹೋಗೋದು ತುಂಬಾ ಇಷ್ಟ. ಬಟ್ ಏನು ಮಾಡೋದು, ಅವಳು ವಾಮಿಟ್ ಮಾಡ್ಕೊಂಡು ಸುಸ್ತಾಗ್ಬಿಡ್ತಾಳೆ ಅಂತೇಳಿ ನಾವು ಮನೇಲೇ ಬಿಟ್ಟು ಬಂದ್ವಿ. ನೆಕ್ಸ್ಟ್ ಟೈಮು ಕಷ್ಟ ಆದರೂ ಪರವಾಗಿಲ್ಲ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಇದೆಲ್ಲ ಹೋಗಿ ಬಂದಮೇಲೆ ನನಗೆ ಇನ್ನೂ ಒಂದು ಸಲ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅನ್ನೋದು ಆಸೆ ಇದೆ. ಸಖತ್ತು ಹೋಗ್ಬೇಕು ಹೋಗ್ಬೇಕು ಅನಿಸ್ತಾ ಇರುತ್ತೆ. ಅಷ್ಟು ಒಂಥರ ಸೆಳೆಯೋಂಥ ದೇವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೋಗೋವರೆಗೂ ನನಗೆ ಆ ಅನುಭವ ಆಗಿರಲಿಲ್ಲ. ಸೊ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ಮೇಲೆ ಒಂದಷ್ಟು ದಿನ ಆದಮೇಲೆ ನಂಗೆ ಮತ್ತೆ ಮತ್ತೆ ಜ್ಞಾಪನ ಆಗ್ತಾಯಿತ್ತು ದೇವರು ಹೋಗಬೇಕು ಹೋಗಬೇಕು ಅಂತ. ಸೊ ನೆಕ್ಸ್ಟು ಹೋಗ್ದಾಗ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಆದರೆ ನನ್ನ ಮಗಳಿಗೆ ಒಂದು ಸ್ವಲ್ಪ ದಿನ ರಜೆ ಸಿಗಬೇಕು, ಒಂದು 4-5 ದಿನ ರಜಾ ಅಂತ ಸಿಕ್ಕಿದಾಗ ಹೋಗ್ಬೇಕಾಗತ್ತೆ. ಈಗೇನಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಈ ಬೆಟ್ಟ ಗುಡ್ಡಗಳೆಲ್ಲ ಕುಸಿಯೋದು ಈ ಥರ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಬೇಡ, ನೆಕ್ಸ್ಟು ಹೋಗೋಣ ಬಿಡು ಅಂತ ಹೇಳಿದ್ದಾರೆ ನನ್ನ ಹಸ್ಬೆಂಡು. ಸೊ ಅದಕ್ಕೂ ಹೋಗಬೇಕು, ಮತ್ತು ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ಆಸೆ ಇದೆ. ಇದಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ. ಸೊ ಹೋದಾಗ ವೀಡಿಯೋಗಳೆಲ್ಲ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಸೊ ಒಂದು ಯೂಟ್ಯೂಬ್ ವ್ಲಾಗರ್ ಅಂತ ಅಂದಮೇಲೆ ನಮ್ಮ ಜೀವನದಲ್ಲಿ ಏನಾಗ್ತಿದೆ, ನಾವು ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ್ದು ಒಂದು ದೇವಸ್ಥಾನನ ವಿಸಿಟ್ ಮಾಡ್ತೀವಿ, ಸೊ ಅದನ್ನೆಲ್ಲ ಹಂಚ್ಕೊಳ್ಳುವಂಥದ್ದು ಅವ್ರವ್ರವ್ರಿಗೆ ಸೇರಿದ್ದು. ಸೊ ನಾನು ಕೂಡ ಅಷ್ಟೇ, ನನಗೆ ಅನಿಸಿದ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟು ಮಹದೇಶ್ವರನ ಬೆಟ್ಟದ ಲಾಗು, ಸೊ ಅದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತೀರಿ. ಬಾಯ್.